Hi all, ಎಲ್ಲರಿಗೂ ನಮಸ್ಕಾರ. ಸ್ಟಾರ್ ವೈಬ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನನ್ನ ಬರ್ತಡೇ. ಬರ್ತಡೇಗೆ ವಿಶ್ ಮಾಡೋದಕ್ಕೆ ಕೇಕ್ ಕಟ್ ಮಾಡಿಸ್ತಾ ಇದ್ದಾರೆ ನನ್ನ ಹಸ್ಬೆಂಡು ಮಿಡ್ ನೈಟ್ ಟ್ವೆಲ್ ಓ ಕ್ಲಾಕಲ್ಲಿ. ನನಗೆ ತುಂಬಾ ನಿದ್ದೆ, ಎದ್ದೇಳೋದಕ್ಕೆ ಆಗ್ತಾಯಿರಲಿಲ್ಲ. ಆದರೂ ಬಿಡ್ತಿರಲಿಲ್ಲ ಅವರು, ಎದ್ದೇಳು ಕೇಕ್ ಕಟ್ ಮಾಡು ಅಂದ್ಕೊಂಡು. ನನ್ನ ಬರ್ತಡೇನೋ ಇಲ್ಲ ಅವ್ರ ಬರ್ತಡೇನೋ ಅನ್ನೋದೇ ಒಂದೊಂದು ಕನ್ಫ್ಯೂಷನ್ ಆಗಿಬಿಟ್ಟಿತ್ತು ನನಗೆ. ಯಾಕಂದರೆ ನನಗೆ ಆ ಜೋಶ್ ಇರಲಿಲ್ಲ ನನ್ನ ಬರ್ತಡೇ ಅನ್ನೋದು. ಬಟ್ ಅವ್ರಿಗೆ ಸಿಕ್ಕಾಪಟ್ಟೆ ಜೋಶು, ನನ್ನ ಹೆಂಡ್ತಿ ಬರ್ತಡೇ ಇವತ್ತು ಅಂದ್ಕೊಂಡು ತುಂಬಾ ಸರ್ಪ್ರೈಸಾಗಿ ಎಲ್ಲ <laughs> ಮಾಡ್ತಿದ್ರು. ಫಸ್ಟ್ ಟೈಮ್ ಈ ಥರ ಸರ್ಪ್ರೈಸಾಗೆಲ್ಲ ಮಾಡ್ತಾಯಿರೋದವರು. ಯಾಕಂದರೆ ಅವ್ರಿಗೆ ಸರ್ಪ್ರೈಸ್ ಕೊಡೋದು ಹೇಗೆ ಅನ್ನೋದೇ ಅವ್ರಿಗೆ ಗೊತ್ತಿಲ್ಲ. ಏನೇ ಒಂದು ಸರ್ಪ್ರೈಸ್ ಕೊಡ್ತಾಯಿದ್ದಾರೆ ಅಂತಂದ್ರೆ ಅದು ನನಗೆ ಮುಂಚೆನೇ ಗೊತ್ತಾಗ್ಬಿಟ್ಟಿರುತ್ತೆ, ಕಂಡು ಬಿಟ್ಟಿರ್ತೀನಿ ನಾನು. ಅಷ್ಟು ಈಸಿಯಾಗಿ ಅವ್ರಿಗೆ ಸರ್ಪ್ರೈಸ್ ಕೊಡೋಕ್ಕೆ ಬರೋದೇ ಇಲ್ಲ. ಅಂಥದ್ರಲ್ಲಿ ಈ ವರ್ಷ ಈ ಥರ ಸ್ಪೆಷಲ್ಲಾಗಿ ಸರ್ಪ್ರೈಸ್ ಕೊಡ್ತಾರೋದು ನೋಡ್ತಾಯಿದ್ರೆ ನನಗೆ ಅರಗಿಸ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಇಷ್ಟರ ಮಟ್ಟಿಗೆ ಸರ್ಪ್ರೈಸ್ ಕೊಡ್ತಾಯಿದ್ದಾರಾ ಅಂತ ಅಂದ್ಬಿಟ್ಟು. ಆಲ್ರೆಡಿ ನನಗೆ ಒಂದು ಫಿಫ್ಟೀನ್ ಡೇಸ್ ಬ್ಯಾಕೇ ಇದು ಬರ್ತಡೇ ಕೊಡಿಸ್ತಾರೋದು ಗಿಫ್ಟು ಅಂತ ಅಂದ್ಬಿಟ್ಟು ಹೇಳಿಬಿಟ್ಟು ನನಗೆ ಏನೋ ಒಂದು ಗಿಫ್ಟ್ ಕೊಟ್ಟಿದ್ದರು. ಬಟ್ ಅದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡಿಲ್ಲ, ಲಾಸ್ಟಲ್ಲಿ ಹಾಕ್ತೀನಿ ಅದು ಏನು ಅಂತ ಅಂದ್ಬಿಟ್ಟು. ನೈಟು ನನ್ನ ಫೇವ್ರೆಟ್ ಸ್ಪಾಟ್ಗೆ ಕರ್ಕೊಂಡೋಗಿದ್ರು ಡಿನ್ನರ್ಗೆ ಅಂತ. ಅಲ್ಲಿ ನನಗೆ ಪ್ರಾನ್ಸ್ ಅಂದರೆ ನನಗೆ ತುಂಬಾ ಇಷ್ಟ, ಸಿಕ್ಕಾಪಟ್ಟೆ ಇಷ್ಟ ಪ್ರಾನ್ಸ್ ಅಂತ ಅಂದರೆ. ಸೊ ಲಾಸ್ಟ್ ಇಯರೂ ನನ್ನ ಬರ್ತಡೇಗೇನೋ ಇಲ್ಲ ಆ್ಯನಿವರ್ಸರಿಗೋ ಹೋಗಿದ್ದು, ಒಟ್ಟಿನಲ್ಲಿ ಎರಡರಲ್ಲಿ ಯಾವುದಕ್ಕೆ ಅಂತ ನೆನಪಾಗ್ತಿಲ್ಲ. ಬಟ್ ಈ ಟೈಮನ್ನು ಕರ್ಕೊಂಡೋದ್ರು. ಇದು ಆಲ್ಮೋಸ್ಟ್ ನಮ್ಮ ಮನೆಯಿಂದ ಒಂದು ಟೆನ್ ಫಿಫ್ಟೀನ್ ಕಿಲೋಮೀಟರ್ಸ್ ದೂರನೇ ಇದೆ. ಸೊ ಆದರೂ ಪರವಾಗಿಲ್ಲ ಅಂತ ಅಷ್ಟು ದೂರ ಕರ್ಕೊಂಡೋಗಿದ್ರು. ಯಾಕಂದರೆ ಅಲ್ಲಿ ಟೇಸ್ಟ್ ಮಾತ್ರ ನನಗೆ ತುಂಬಾ ಇಷ್ಟ ಆಗುತ್ತೆ, ಅದರಲ್ಲೂ ಪ್ರಾನ್ಸ್.
ಏನಿವತ್ತು
ಹ್ಯಾಪಿ ಬರ್ತ್ಡೇ ನಿಂದು, ನಂದು, ಅಪ್ಪದು.
ಹಾ, ಮೂರ್ ಜನದ್ದು ಕೇಕ್ ಯಾರು ಕಟ್ ಮಾಡಿದ್ದು?
ನಾನು.
ನೀನು?
ಹೌದು.
ಈಗ ಎಲ್ಲಿಗೆ ಬಂದಿದ್ದೀವಿ?
ಊಟ ಮಾಡೋಕ್ಕೆ.
ಊಟ ಮಾಡಕ್ಕೆ? ಏನ್ ಊಟ ಮಾಡ್ತೀಯಾ?
ಏನ್ ಆರ್ಡರ್ ಮಾಡಿದ್ಯಾ ಇವಾಗ?
ಆ, ಊಟ.
ಊಟ ಏನೇನು ಊಟ ಆರ್ಡರ್ ಮಾಡಿದ್ಯಾ?
ಆ, ದೋಸೆ.
ದೋಸೆ. ದೋಸೆ ತಿನ್ನಕ್ಕೆ ಇಲ್ಲಿ ತನಕ ಬರ್ಬೇಕಿತ್ತ?
ಇಡ್ಲಿ.
ಇಡ್ಲಿ.
ದೋಸೆ, ಇಡ್ಲಿ.
ಆಮೇಲೆ ಇಡ್ಲಿ, ಸಾಂಬಾರ್.
ದೋಸೆ, ಇಡ್ಲಿ. ಚಟ್ನಿ, ಚಟ್ನಿ.
ನೋಡಿದ್ರಲ್ಲ, ಪಾಪು ಈಗ ಸಿಕ್ಕಾಪಟ್ಟೆ ಮಾತಾಡೋದು ಕಲ್ತ್ಕೊಬಿಟ್ಟಿದ್ದಾನೆ. ಏನಾದರೂ ಒಂದು ಮಾತಾಡ್ತಾನೆ ಇರ್ತಾನೆ. ಅವ್ನಿಗೆ ಮಾತಾಡ್ಸೋದೇ ಒಂದು ನನಗೆ ಖುಷಿ. ಏನಾದರೂ ಮಾತಾಡ್ತಾ ಇರ್ತೀನಿ, ರೇಗಿಸ್ತಾ ಇರ್ತೀನಿ ಅವನಿಗೆ. ಅವನು ಪಟ ಪಟ ಅಂತ ಮಾತಾಡ್ತಾ ಇರ್ತಾನೆ, ಅದನ್ನು ಕೇಳೋಕ್ಕೆ ಚೆಂದ. ಹಾಗೆ ಸ್ಪೂನಲ್ಲಿ ಏನೋ ಸ್ಕ್ಯಾನ್ ಮಾಡ್ತಾಯಿದ್ದಾರೆ ಅಪ್ಪ ಮಗ. ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ, ಇದು ಈಗಲ್ಲ ಆಗಲ್ಲ ಅಂತ ಅಂದ್ಕೊಂಡು.
ಏನ್ ಯೋಚನೆ ಮಾಡ್ತಾ ಇದ್ದೀರಾ ಚೇತನ?
ಊಟ ಯಾವಾಗ ಬರುತ್ತೆ ಅಂತ ಯೋಚ್ನೆ.
ಆರ್ಡರ್ ಮಾಡಿ ಇಷ್ಟೊತ್ತಾದ್ರೂ ಬಂದಿಲ್ಲ ಊಟ.
ಇಲ್ಲ, ಸರ್, ನಿಮ್ಮ ಜಾತಕದಲ್ಲಿ ಸೈಲೆಂಟ್ ಆಗಿರೋದು ಬಂದೇ ಇಲ್ವಾ ಸರ್?
ಹೌದು, ಬಂದಿದ್ದೀವಿ ನಾವು.
ಅದು ಮತ್ತೆ ಈಗ ಸೈಲೆಂಟ್ ಆಗಿ ಕೂತ್ಕೋಬೇಕು ಸರ್. ಒಂದೇ ಒಂದು ಸೆಕೆಂಡ್ ಸೈಲೆಂಟ್ ಆಗಿ ಕೂತ್ಕೊಳ್ಳೋ, ಕಣ್ ತುಂಬ್ಕೋತೀನಿ ನಾನು ಒಂದೇ ಒಂದು.
ಅನಿಯ ನನ್ನ
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತುಂಬ ಚೆನ್ನಾಗಿತ್ತು. ಆ ವಿಡಿಯೋದಲ್ಲಿ ಹಾಕೋಕ್ಕಾಗಲ್ಲ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇರೋದ್ರಿಂದ. ಆ ಮ್ಯೂಸಿಕ್ ಜೊತೆ ಈ ಊಟನ ಎಂಜಾಯ್ ಮಾಡ್ಕೊಂಡು ತಿನ್ನೋದು, ಆ ಟೈಮ್ ಕಳೆದಿದ್ದು ತುಂಬ ಖುಷಿ ಕೊಡ್ತು ನಮಗಂತೂ.
ಫೋನ್
ರಾಣಿ, ಟೇಸ್ಟ್ ಹೆಂಗಿದೆ?
ಸೂಪರ್.
ಚೆನ್ನಾಗಿದೆಯಾ? ಅಪ್ಪು, ಟೇಸ್ಟ್ ಹೆಂಗಿದೆ?
ಚೆನ್ನಾಗಿದೆ.
ಲಾಸ್ಟ್ ಟೈಮ್ ಬಂದು ತಿಂದಿದ್ವಲ್ಲ, ಆ ಟೇಸ್ಟ್ ಇಷ್ಟ ಆಗಿದೆ, ಮತ್ತೆ ತಿನ್ಬೇಕು.
ಹ್ಞೂ.
ಫಿಫ್ಟೀನ್ ಡೇಸ್ ಬ್ಯಾಕೆ ನನ್ನ ಹಸ್ಬೆಂಡು ನನಗೆ ಒಂದು ಗಿಫ್ಟ್ ಮಾಡಿದರು ನನ್ನ ಬರ್ತಡೇಗೆ ಅಂತ ಅಂದ್ಬಿಟ್ಟು. ನಾನು ಇದನ್ನು ಎಕ್ಸೆಪ್ಟೇ ಮಾಡಿರಲಿಲ್ಲ, ಕೊಡಿಸ್ತಾರೆ ಅಂತ ಅಂದ್ಕೊಂಡು. ನನಗೇನು ಅವಶ್ಯಕತೆ ಇರಲಿಲ್ಲ. ಆದ್ರೂ ತಗೋ, ನೀನು ಅಷ್ಟಾಗಿ ಏನೂ ಕೇಳಲ್ಲ ನೀನು ಬಾಯ್ಬಿಟ್ಟು, ನೀನು ತಗೋ ಅಂತ ಅಂದ್ಬಿಟ್ಟು ಅವರೇ ಕರ್ಕೊಂಡೋಗಿ ಕೊಡಿಸಿದಂಥ ಗಿಫ್ಟ್ ಇದು. ಅಂದರೆ ಮೊದಲೇ ಹೇಳಿ ನನ್ನ ಬರ್ತಡೇ ಫಿಫ್ಟೀನ್ ಡೇಸ್ ಮುಂಚೆಯೇ ಕರ್ಕೊಂಡೋಗಿ ಈಗಲೇ ತಗೋ, ಇದು ನಿನಗೆ ಇದು ಅವಶ್ಯಕತೆ ಇದೆ ಅಂತ ಅಂದ್ಬಿಟ್ಟು ಕೊಡಿಸಿದ್ರು. ಬಟ್ ನನಗೇನು ಅವಶ್ಯಕತೆ ಇದೆ ಅಂತ ಅನ್ನಿಸ್ತಾ ಇರಲಿಲ್ಲ. ಬಟ್ ಯಾಕೆ ಅಂತಂದರೆ ನಾನು ಯಾವುದೇ ಒಂದು ಫೋನು ಕ್ಯಾಮ್ರಾ ಕ್ಲಿಯರಿಟಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡೋದು. ಕ್ಯಾಮ್ರಾ ಕ್ಲಿಯಾರಿಟಿ ಇದ್ದರೆ ನಾನು ಆ ಫೋನ್ನ ಯೂಸ್ ಮಾಡೋಕ್ಕೆ ಇಷ್ಟಪಡ್ತೀನಿ, ಇಲ್ಲಾಂದರೆ ಯೂಸ್ ಮಾಡೋಕ್ಕೆ ಇಷ್ಟನೇ ಪಡಲ್ಲ. ನನ್ನ ಫೋನು ನಾವು ವಂಡ್ರಲಾಗೆ ಹೋದಾಗ ಆಲ್ಮೋಸ್ಟು ಎಲ್ಲ ನೀರೆಲ್ಲ ಸೇರ್ಕೊಂಡ್ಬಿಟ್ಟಿತ್ತು. ಅದೆಲ್ಲ ಹಾಗೆ ಇಟ್ಟರೆ ಡ್ರೈ ಆಗುತ್ತೆ ಅಂದ್ಕೊಂಡು ಸ್ವಲ್ಪ ದಿವಸ ಹಾಗೆ ಇಟ್ಟಿದ್ದೆ, ಡ್ರೈ ಆಗಿತ್ತು. ಅದು ನೋಡಿದ್ರೆ ಮೇನ್ ಕ್ಯಾಮ್ರಾನೇ ಡ್ಯಾಮೇಜ್ ಆಗಿಬಿಟ್ಟಿದೆ. ಸೊ ಅದರಿಂದ ರೆಡಿ ಮಾಡಿಸ್ಕೊತೀನಿ ಬಿಡಿ ಅಂತ ಅಂದ್ರೂ, ಬೇಡ ಆ ಫೋನ್ ನಾನು ಇಟ್ಕೊತೀನಿ, ನಿಂಗೆ ಹೊಸ ಫೋನ್ ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು ಅವರು ಹೊಸ ಫೋನ್ ನನಗೆ ಕೊಡಿಸಿದ್ದಾರೆ. ನನ್ನ ಬರ್ತಡೇಗೆ ಅಂತ ಆಲ್ರೆಡಿ ಗಿಫ್ಟು ಫಿಫ್ಟೀನ್ ಡೇಸ್ ಬ್ಯಾಕೇ ನನಗೆ ಗಿಫ್ಟ್ ಮಾಡಿಬಿಟ್ಟಿದ್ರು. ಅವ್ರಿಗೆ ಸರ್ಪ್ರೈಸ್ ಅನ್ನೋದೇ ಬರೋಲ್ಲ, ಅದರಿಂದ ಮುಂಚೆನೇ ಕೊಟ್ಬಿಟ್ಟಿದ್ರು.
ಅಮ್ಮ ಥರ ಕಾಣ್ತಿದ್ದೀನಾ, ಹುಡುಗಿ ಥರ ಕಾಣ್ತಾ ಇದ್ದೀನಾ?
ಉಗಿತರ.
ಹುಡುಗಿ ಥರ ಬ್ಯೂಟಿಫುಲ್ಲಾ ಇಲ್ಲಾಂದ್ರೆ ಬ್ಯಾಡಾ?
ಆ. ಬೆಡು.
ಚೆನ್ನಾಗಿಲ್ವಾ ನಾನು?
ಚೆನ್ನಾಗಿದೆ.
ಮತ್ತೆ
ಬೆಡು.
ಬ್ಯೂಟಿಫುಲ್ಲು ಅನ್ಬೇಕು.
ಉಟ್ಟಿ ಪಟ್ಟು.
ಹಾಂ
ಉಟ್ಟಿ ಪಟ್ಟು.
ಸರಿ ಅಪ್ಪ, ಯೂಟ್ಯೂಬನ್ನು
ಉಟ್ಟಪ್.
ಹಾಂ ಯೂಟ್ಯೂಬ್ ಉಪ್ಪಟೆ ಅನ್ನೋದು ಬಿಟ್ಬಿಟ್ಟಾ?
ಉಟ್ಟಪ್. ಹ್ಮ್.
ಉಪ್ಪಟೆಯಲ್ಲಿ ನಿಂದು ಉಪ್ಪಟೆ
ಅನ್ನಿದೆ ಫೋನ್.
ಉಪ್ಪಟೆ
ಫೋನಲ್ಲಿ ಉಪಟ ಇದೆ.
ಹಾಂ ಉಪ್ಪಟೆ ಇದೆಯಾ?
ಹೌದು, ನೋಡ್ತೀನಿ ನಿಮ್ಮ ಮನ್ಸ್ಕನು.
ಅನಿಮಲ್ಸ್ಗಳು ನೋಡ್ತೀಯಾ?
ಹೌದು.
ಸರಿ, ನೀನು ಸ್ಕೂಲ್ಗೆ ಹೋಗ್ತಾ ಇದೀಯಾ?
ಇನ್ನ.
ಮತ್ತೆ ನಿಮ್ಮಮ್ಮ ಕರ್ಕೊಂಡು ಹೋಗ್ತಾಳಲ್ಲ, ಎಲ್ಲಿಗೆ ಹೋಗ್ತೀಯಾ?
ಆ, ಆಟ ಸಮ್ಮದಕ್ಕೆ.
ಆಟ ಸಾಮಾನಲ್ಲಿ ಆಟ ಆಡಕ್ಕ?
ಇನ್ನ ಇನ್ನ.
ಮತ್ತೆ
ಪಾಕ್ ಪಾಕತ್ತ.
ಪಾರ್ಕ್ ಹೋಗೋಕ್ಕೆ.
ಹೌದು.
ಯಾವ ಪಾರ್ಕ್ ಹೋಗೋದು ನೀನು?
ಮೈಸೂರ್ ಪ್ಯಾಕ್.
ಮೈಸೂರು ಪಾರ್ಕ್.
ಹೌದು.
ಮೈಸೂರು ಪಾಕ್ ಕೇಳಿದ್ದೀನಿ, ಇದ್ಯಾವುದು ಮೈಸೂರು ಪಾರ್ಕ್ ಹೊಸದು?
ಮನೆ.
ಸರಿ, ಇವತ್ತು ಹೆಂಗಿತ್ತು?
ಹಂಗೆ ಇತ್ತು.
ಹಂಗೆ ಸರಿ. ಅಮ್ಮನ ಬರ್ತಡೆಗೆ ಖುಷಿ ಆಯ್ತಾ?
ಹಾಂ.
ಅಮ್ಮನ ಬರ್ತಡೆ ಇವತ್ತು?
ನನ್ನ ಬರ್ತಡೆ.
ನಿಂದ ಇವತ್ತು?
ಹ್ಞೂ.
ಯಾರು ಹೇಳಿದ್ದು?
ಆ ಅಪ್ಪತ.
ನಂದು ತಾನೇ?
ಆ ನಂದು.
ನಿಂದ?
ಆ ಹೌದು.
ಕೇಕ್ ಯಾರು ಕಟ್ ಮಾಡಿದ್ದು?
ಹ್ಮ್, ನಾನೇ.
ನೀನೇನ ಮಾಡಿದ್ದು?
ಹ್ಞೂ ಹೌದು.
ನಿಮ್ಮ ಮಿಸ್ ಏನಂತಾರೆ?
ಇನ್ನು ನನ್ನ ಹೊಡಿತಾರೆ.
ಹೊಡಿತಾರ?
ಹ್ಞೂ.
ಯಾಕೆ?
ಸಿಟ್ಟು ಬಂದಿದೆ ಅವ್ರಿಗೆ, ಅದಕ್ಕೆ ಹೊಡಿತಾರೆ.
ನೀನೇನು ಮಾಡಿದೆ ಸಿಟ್ಟು ಬರೋ ಅಂತ ಕೆಲಸ?
ನಾನು ಟೆನ್ ತಗೋತೀನಿ.
ಹಾಂ, ನೀನು ಟ್ರೈನ್ ತಗೋತೀನಿ ಅಂತ ಹೇಳ್ತೀಯಾ?
ಹಂಗಂತ. ಹೌದು.
ಅಯ್ಯೋ ಪಾಪಚೆ.
ಹೇಳದ್ನಲ್ಲ ನನಗೆ ಮೊಬೈಲ್ ಕೊಡಿಸಿದ್ರು ಗಿಫ್ಟ್ ಅಂತ ಅಂದ್ಬಿಟ್ಟು, ಆ ಮೊಬೈಲ್ ಇದೆ Galaxy A thirty six five G mobile. Friends, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ವೀಡಿಯೋಸ್ ನೋಡೋದಕ್ಕೆ ನೀವು ಇಷ್ಟಪಡ್ತಾ ಇದ್ದೀರಾ ಅಂತ ಅನ್ನೋದಾದರೆ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ಹೀಗೆ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.